ಬಿಜೆಪಿ ಬೇರೆ ಬೇರೆ ರೀತಿ ವ್ಯಾಖ್ಯಾನ ಮಾಡ್ತಾ ಇದ್ದೀವಿ ಇಲ್ಲ ನಾವು ಅದನ್ನ ಡಬಲ್ ಬೆಂಚ್ ಗೆ ರಿವ್ಯೂ ಹಾಕೋದಕ್ಕೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ ಅದನ್ನ ರಿವ್ಯೂ ಮಾಡ್ತೀವಿ ಸಮರ್ಥ ಮಾಡ್ಕೊಳ್ಳೋ ಎಲ್ಲ ಎಲ್ಲೋಂಥ ವಿಫಲ ಆಗ್ತದೆ ಸರ್ಕಾರ ವಿಚಾರದಲ್ಲಿ ಇದೆಲ್ಲ ಆಗ್ತಾ ಇರುತ್ತೆ ಆಗ್ತಾ ಇರುತ್ತೆ ಕೋರ್ಟ್ಗಳು ಆದೇಶಗಳು ಕೊಡ್ತಾ ಇರ್ತಾರೆ ನಾವು ಅಪೀಲ್ ಹಾಕ್ಲೇಬೇಕಾಗುತ್ತೆ ನಮಗೆ ತಿಳಿದಂತ ಕಾರಣಗಳನ್ನ ನಾವು ಕೊಡ್ತೇವೆ ಡಬಲ್ ಬೆಂಚ್ ಅಲ್ಲಿ ಏನಾಗುತ್ತೆ ನೋಡೋಣ ಒಬ್ಬರನ್ನ ಓಲೈಕೆ ಮಾಡ್ಲಿಕ್ಕೆ ಹೋಗಿ ಈ ಒಂದು ಡಿಸಿಷನ್ ತಗೊಂಡು ಸರ್ಕಾರ ಅಂತ ಹೇಳಿ ಬಿಜೆಪಿ ಟೀಕೆಗಳನ್ನ ಮಾಡ್ತಾ ಇದ್ರು ಹೊಲೈಕೆ ಪ್ರಶ್ನೆ ಬರೋದಿಲ್ಲ ಈಗ ಹಿಂದೆ ಜಗದೀಶ್ ಆ ಅಧ್ಯಕ್ಷ ಮಾಡಿದ್ರು ಅವರ ಮುಖ್ಯಮಂತ್ರಿ ಅವಾಗ ಯಾರನ್ನ ಹೊಲೈಕೆ ಮಾಡಿದ್ರು ಅವರು ಏನ ಆರ್ ಎಸ್ ಎಸ್ ಅಂತ ಹೇಳಿರ್ಲಿಲ್ಲ ನಾವು ಆರ್ ಎಸ್ ಎಸ್ ಅಂತ ಏನ್ ಹೇಳಿದ್ರು ಸಾರ್ವಜನಿಕ ದೃಷ್ಟಿಯಿಂದ ಇದು ಈ ರೀತಿ ಆಗೋದು ಬೇಡ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ನಾವು ಅವರು ಹಿಂದೇನೂ ಕೂಡ ಅವರು ಅದೇ ಇದಕ್ಕೆ ಕಾರಣ ಇತ್ತು ಏನೋ ಗೊತ್ತಿಲ್ಲ ಅವ್ರಿಗೇನು ಕಾರಣ ಇತ್ತು ನಾವು ಕೆಲವು ಕಾರಣಗಳಿಂದ ಆ ತೀರ್ಮಾನವನ್ನು ಸರ್ಕಾರ ಮಾಡ್ತೀವಿ ಅದಕ್ಕೆ ಕೋರ್ಟ್ನವರು ಒಂದು ಅವ್ರು ಬೇರೆ ಅವ್ರಿಗೇನು ಅರ್ಥೈಸ್ಕೊಂಡಿದ್ದಾರೆ ಕೋರ್ಟ್ನವರು ಗೊತ್ತಿಲ್ಲ ಅವರು ಆ ರೀತಿ ತೀರ್ಮಾನ ಕೊಟ್ಟಿದ್ದಾರೆ ಈಗ ನಾವು ಮತ್ತೆ ಅಪೀಲ್ ಹೋಗ್ತೀವಿ ಅಪೀಲ್ನಲ್ಲಿ ಮತ್ತೂ ಹೆಚ್ಚಿನ ಮಾಹಿತಿಗಳನ್ನ ಕೊಟ್ಟು ಸರ್ಕಾರದ ಉದ್ದೇಶವನ್ನ ಅವರಿಗೆ ತಿಳಿಸಿ ತಿಳಿಸ್ತೇವೆ ಏನ್ ಆದೇಶ ಬರುತ್ತೆ ನೋಡೋಣ ಗ್ರಾಮಗಳು ಮತ್ತೆ ಮುಂದುವರಿಬೇಕು ಅನ್ನೋ ಪತ್ರ ಚಳುವಳೆಲ್ಲ ಶುರುವಾಗಿದೆ ಅದೆಲ್ಲ ಬಿಡಿಯಪ್ಪ ಅದ್ರದ್ದೆಲ್ಲ ಬಿಜೆಪಿ ಬೇರೆ ಬೇರೆ ರೀತಿ ವ್ಯಾಖ್ಯಾನ ಮಾಡ್ತಾ ಎಲ್ಲ ನಾವು ಅದನ್ನ ಡಬಲ್ ಬೆಂಚಿಗೆ ಗೆ ರಿವ್ಯೂ ಹಾಕೋದಕ್ಕೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ ಅದನ್ನ ರಿವ್ಯೂ ಮಾಡ್ತೇವೆ ಹಾಕ್ತಿವಿ ಸಮರ್ಥೆ ಮಾಡ್ಕೊಂಡು ಎಲ್ಲ ಅಂತ ಸರ್ಕಾರ ಅವರ ವಿಚಾರದಲ್ಲಿ ಇದೆಲ್ಲ ಆಗ್ತಾ ಇರುತ್ತೆ ಅರ್ಥ ಇರುತ್ತೆ ಕೋರ್ಟ್ಗಳು ಆದೇಶಗಳು ಕೊಡ್ತಾ ಇರ್ತಾರೆ ನಾವು ಅಪೀಲ್ ಹಾಕ್ಲೇಬೇಕಾಗುತ್ತೆ ನಮಗೆ ತಿಳಿದಂತ ಕಾರಣಗಳನ್ನು ನಾವು ಕೊಡ್ತೇವೆ ಆ ಡಬಲ್ ಅಲ್ಲಿ ಏನಾಗುತ್ತೆ ನೋಡೋಣ ಒಬ್ಬರನ್ನ ಓಲೈಕೆ ಮಾಡ್ಲಿಕ್ಕೆ ಹೋಗಿ ಈ ಒಂದು ಡಿಸಿಷನ್ ತಗೊಂಡು ಸರ್ಕಾರ ಅಂತ ಹೇಳಿ ಬಿಜೆಪಿ ಟೀಕೆಗಳನ್ನ ಮಾಡ್ತಾ ಇದ್ದಾರೆ ಓಲೈಕೆ ಪ್ರಶ್ನೆ ಬರೋದಿಲ್ಲ ಸಿ ಈಗ ಹಿಂದೆ ಜಗದೀಶ್ ಶೆಟ್ಟರು ಆದೇಶ ಮಾಡಿದ್ರು ಅವರ ಅವಾಗ ಯಾರನ್ನ ಹೋಲೈಕೆ ಮಾಡಿದ್ರು ಅವರು ಏನ ಆರ್ ಎಸ್ ಎಸ್ ಅಂತ ಹೇಳಿರ್ಲಿಲ್ಲ ನಾವು ಆರ್ ಎಸ್ ಎಸ್ ಅಂತ ಏನು ಹೇಳಿದ್ವಿ ಸಾರ್ವಜನಿಕ ದೃಷ್ಟಿಯಿಂದ ಇದು ಈ ರೀತಿ ಆಗೋದು ಬೇಡ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ನಾವು ಅವರು ಇನ್ನೇನು ಕೂಡ ಅವರು ಅದೇ ಇದಕ್ಕೆ ಕಾರಣ ಇತ್ತು ಏನೋ ಗೊತ್ತಿಲ್ಲ ಅವ್ರಿಗೇನು ಕಾರಣ ಇತ್ತು ನಾವು ಕೆಲವು ಕಾರಣಗಳಿಂದ ಆ ತೀರ್ಮಾನವನ್ನು ಸರ್ಕಾರ ಮಾಡ್ತೀವಿ ಅದಕ್ಕೆ ಕೋರ್ಟ್ನವರು ಒಂದು ಅವ್ರ ಬೇರೆ ಅವ್ರಿಗೇನು ಅರ್ಥೈಸ್ಕೊಂಡಿದ್ದಾರೆ ಕೋರ್ಟ್ನವರು ಗೊತ್ತಿಲ್ಲ ಅವರು ಆ ರೀತಿ ತೀರ್ಮಾನ ಕೊಟ್ಟಿದ್ದಾರೆ ಈಗ ನಾವು ಮತ್ತೆ ಅಪೀಲ್ ಅಪೀಲ್ ಅಪೀಲ್ನಲ್ಲಿ ಮತ್ತು ಹೆಚ್ಚಿನ ಮಾಹಿತಿಗಳನ್ನ ಕೊಟ್ಟು ಸರ್ಕಾರದ ಉದ್ದೇಶವನ್ನ ಅವರಿಗೆ ತಿಳಿಸಿ ತಿಳಿಸ್ತೇವೆ ಏನು ಆದೇಶ ಬರುತ್ತೆ ನೋಡೋಣ ಈಗ ಗ್ರಾಮಗಳು ಮತ್ತೆ ಮುಂದುವರಿಬೇಕು ಅನ್ನೋದು ಪತ್ರ ಚಳುವಳಿ ಎಲ್ಲ ಶುರುವಾಗಿದೆ ಅದ್ರದ್ದೆಲ್ಲ